ಶ್ರಾವಣಿಯ ಖುಷಿಗೆ ಇವತ್ತು ಇನ್ನಷ್ಟು ರೆಕ್ಕೆ ಬಂದಿತ್ತು. ಅವಳ ಪ್ರೀತಿನ ತಂದೆ ಒಪ್ಕೊಂಡಿದ್ದರು. ವೀರಭದ್ರಯ್ಯ ತುಂಬ ಶ್ರೀಮಂತ, ಹಾಗೆಯೇ ಅಷ್ಟೇ ಒಳ್ಳೆಯ ಮನುಷ್ಯ ಕೂಡ. ಮಗಳ ಪ್ರೀತಿನ ಒಪ್ಪಿಕೊಂಡಿದ್ದಕ್ಕೆ ಕಾರಣ ಎಷ್ಟೋ ವರ್ಷಗಳ ಹಿಂದೆ ಅವರ ಪ್ರೀತಿ ಅವರಿಗೆ ಸಿಕ್ಕಿರಲಿಲ್ಲ. ತನ್ನ ಹಾಗೆ ಮಗಳ ಜೀವನ ಆಗಬಾರದೆಂದು ಹುಡುಗನ ಕರೆಸಿ ಮಾತಾಡಿ ಮನೆಯವರನ್ನು ಕರೆದುಕೊಂಡು ಬರುವಂತೆ ಹೇಳಿದ್ದರು. ವೀರೇಶ್ ಮನೆಯವರು ಬರುವುದಾಗಿ ಒಪ್ಪಿಕೊಂಡಿದ್ದರು. ಶ್ರಾವಣಿ 10 ಸಲ ಹೊರಗಡೆ ಹೋಗಿ ನೋಡಿ ಬರುವುದೇ ಆಗಿತ್ತು. ಕೊನೆಗೂ ಮನೆಯ ಮುಂದೆ ಕಾರು ಬಂದು ನಿಂತಿತ್ತು. ಅವರದೇ ಎಂದು ಗೊತ್ತಾಗಿ ಓಡಿ ಬಂದು ರೂಮು ಹೊಕ್ಕಳು ಶ್ರಾವಣಿ. ವೀರೇಶ್ ಏನು ಶ್ರೀಮಂತ ಹುಡುಗ ಅಲ್ಲ, ಅದೆಲ್ಲ ಗೊತ್ತಿದ್ದೇ ಒಪ್ಪಿದ್ದರು. ಕಾರಿಂದ ಇಳಿದ ವೀರೇಶ್ ತಂದೆ ತಾಯಿ ಆ ಮನೆಯನ್ನು ಒಮ್ಮೆ ನೋಡಿ ದಂಗಾಗಿ ಬಿಟ್ಟರು. ಬಂದ ಅತಿಥಿಗಳನ್ನು ಒಳಗೆ ಕರೆಯಲೆಂದು ಹೊರಗೆ ಬಂದರು ವೀರಭದ್ರಯ್ಯನವರು. ಅವರನ್ನು ನೋಡು ಸಿಡಿಲು ಬಡಿದಂತೆ ನಿಂತರು. ವೀರೇಶ್ ತಾಯಿ ನಿಂತಲ್ಲೇ ಮೂರ್ಛೆ ಹೋದರು. ತಂದೆ ಮಗ ಇಬ್ಬರು ಬಂದ ಕಾರಿನಲ್ಲೇ ತಾಯಿನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಶ್ರಾವಣಿಗೆ ಏನಾಯಿತು ಎಂದು ತಿಳಿಯುವಷ್ಟರಲ್ಲಿ ತಂದೆ ಮಂಕಾಗಿ ಬಂದು ಕುಳಿತಿದ್ದು ನೋಡಿ ಭಯ ಆಯಿತು. ಅಪ್ಪ, ಯಾಕೆ ಹೀಗಿದ್ದೀರಾ ಎಂದು ಕೇಳಿದಳು. ಮಗಳ ಮುಖ ನೋಡುವ ಧೈರ್ಯವೂ ಆ ತಂದೆಗೆ ಇರಲಿಲ್ಲ. ಏನೋ ತಪ್ಪು ಮಾಡಿದವರಂತೆ ಕುಳಿತಿದ್ದರು. ಸುಮಾರು 30 ವರ್ಷಗಳ ಹಿಂದೆ ಮಾಡಿದ ತಪ್ಪು, ಆ ತಪ್ಪಿಗೆ ಫಲವಾಗಿ ಸಿಕ್ಕ ಶಿಕ್ಷೆ ಅವರಿಬ್ಬರನ್ನೂ ಬೇರೆ ಮಾಡಿತ್ತು. ಮನಸಾರೆ ಇಷ್ಟಪಟ್ಟ ಕೌಸಲ್ಯ ಬೇರೆಯವರ ಹೆಂಡತಿಯಾಗಿದ್ದಳು. ಮನೆಯಲ್ಲಿ ಎಷ್ಟೇ ಹೇಳಿದರೂ ಕೇಳದೆ ಇಬ್ಬರ ಮನೆಯಲ್ಲೂ ಪ್ರೀತಿಯ ಕೊಲೆ ಆಗಿತ್ತು. ಆದರೆ ಆ ಪ್ರೀತಿಯ ಸಂಕೇತವಾಗಿ ಬೆಳೆಯುತ್ತಿದ್ದ ಮಗು ಕೌಸಲ್ಯ ಗರ್ಭದಲ್ಲಿತ್ತು. ಗರ್ಭದಲ್ಲಿದ್ದ ಮಗು ಯಾರಿಗೂ ಕಾಣಿಸಲಿಲ್ಲ. ಅದು ಹೇಳುವ ಧೈರ್ಯವೂ ಇಬ್ಬರಿಗೂ ಇರಲಿಲ್ಲ. ಅಂದರೆ ಇವತ್ತು ತನ್ನ ಮಗಳು ಇಷ್ಟಪಟ್ಟಿರುವ ಆ ಹುಡುಗ ತನ್ನ ಮಗನೇ? ಈ ಶಿಕ್ಷೆ ಯಾವ ತಂದೆಗೂ ಬೇಡ. ಮತ್ತೊಮ್ಮೆ ಮಗಳು ಅಪ್ಪನನ್ನು ಹಿಡಿದು ಅಲುಗಾಡಿಸಿದಳು. ಯಾಕೋ ಈ ಸಂಬಂಧ ಬೇಡ ಅನ್ನಿಸುತ್ತಿದೆ ಮಗಳೇ, ಬರ್ತೀನಿ. ಆ ತಾಯಿ ಮೂರ್ಛೆ ಹೋಗಿದ್ದು ಯಾಕೋ ಶುಭ ಶಕುನ ಅಲ್ಲ ಅಂತ ಅನ್ನಿಸ್ತಿದೆ. ಇದನ್ನು ಇಲ್ಲಿಗೆ ಬಿಟ್ಬಿಡು ಅಂತ ಅಲ್ಲಿ ನಿಲ್ಲದೆ ಎದ್ದು ಹೋದರು ವೀರಭದ್ರಯ್ಯ. ಒಟ್ಟಿನಲ್ಲಿ ಯಾರೋ ತಪ್ಪಿಗೆ ಅಥವಾ ವಿಧಿಯ ಆಟಕ್ಕೋ ಎರಡೆರಡು ಬಾರಿ ಪ್ರೀತಿಯ ಕೊಲೆಯಾಗಿತ್ತು.